ಎಲ್ಲರಿಗೂ ನಮಸ್ಕಾರ ರೀ. ಜಗದೋಳ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇವತ್ತು ನಾವು ಒಂದು ಬಲು ಇಂಟ್ರೆಸ್ಟಿಂಗ್ ವಿಷಯದ ಮೇಲೆ ಮಾತಾಡೋಣ ಅಂತ ಬಂದೀವಿ.
ನಮಸ್ಕಾರ.
ಹ್ಮ್ ಹೇಳಿ.
ನಮ್ಮ ಶರೀರದಲ್ಲಿ ಏಳು ಚಕ್ರಗಳು ಅದಾವಲ್ಲ ರೀ?
ಹೌದು ಹೌದು, ಏಳು ಶಕ್ತಿ ಕೇಂದ್ರಗಳು.
ಆ ಚಕ್ರಗಳನ್ನ ಆಕ್ಟಿವೇಟ್ ಮಾಡಿ ಬ್ಯಾಲೆನ್ಸ್ ಮಾಡ್ಲಿಕ್ಕೆ ಯಾವ್ಯಾವ ಕ್ರಿಸ್ಟಲ್ಸ್ ಅಂದ್ರೆ ಸ್ಫಟಿಕಗಳು ಹೆಲ್ಪ್ ಮಾಡ್ತಾವ ಅಂತ ಸ್ವಲ್ಪ ತಿಳ್ಕೊಳ್ಳೋಣ ಅಂತ.
ಆಹಾ, ಖಂಡಿತ. ಇದೊಂದು ವಿಶೇಷ ರೀ. ಈ ಚಕ್ರಗಳ ಬಣ್ಣಗಳು ಮತ್ತೆ ಆ ಕಾಮನಬಿಲ್ಲಿನ ಏಳು ಬಣ್ಣಗಳು, VIBGYOR ಅಂತಾರಲ್ಲ, ಅದೇ ಕ್ರಮದಲ್ಲಿರ್ತಾವ, ವಯೋಲೆಟ್ನಿಂದ ಹಿಡಿದು ಕೆಂಪು ಬಣ್ಣದವರೆಗೆ.
ಹೌದು, VIBGYOR. ಹೌದಾ?
ನಮ್ಮ ಶರೀರದ ಮೇಲಿಂದ ಕೆಳಗಿನವರೆಗೆ ಅದೇ ರೀತಿ.
ಹೌದು. ಈ ಬಣ್ಣಗಳು, ಅವುಗಳಿಗೆ ಸಂಬಂಧಪಟ್ಟ ಸ್ಫಟಿಕಗಳು, ಅವುಗಳ ಬಗ್ಗೆ ಸ್ವಲ್ಪ ವಿವರವಾಗಿ ನೋಡೋಣ.
ಹಾಗಾದ್ರೆ ಮೊದಲನೇದ್ದು ಸಹಸ್ರಾರ ಚಕ್ರ ಅಲ್ವಾ?
ಹೌದು, ಸಹಸ್ರಾರ. ತಲೆಯ ಮೇಲ್ಭಾಗದಲ್ಲಿ ಒಂದು ಕಿರೀಟದ ಹಾಗೆ.
ಓ, ಹಿರಿಯರು ತಲೆ ಮುಚ್ಕೋತಾರಲ್ಲ, ಅದಕ್ಕೂ ಇದಕ್ಕೂ ಏನಾದ್ರೂ ಸಂಬಂಧ ಇದೆಯಾ?
ಹ್ಮ್, ಇರಬಹುದು. ಆ ಜಾಗ ಬಹಳ ಮುಖ್ಯವಾದದ್ದು.
ಇದಕ್ಕೆ ಬಣ್ಣ ವಯೋಲೆಟ್ ಅಂದ್ರೆ ನೇರಳೆ.
ಹೌದು, ನೇರಳೆ.
ಇದು ಬ್ಯಾಲೆನ್ಸ್ ತಪ್ಪಿದ್ರೆ ಏನೇನ್ ಸಮಸ್ಯೆ ಆಗ್ಬೋದ್ರಿ? ನೆನ್ಪಿನ ಶಕ್ತಿ ಕಡಿಮೆ ಆಗತ್ತಾ?
ಆಗ್ಬಹುದು. ನೆನಪಿನ ಶಕ್ತಿ ಕೊರತೆ, ಏಕಾಗ್ರತೆ ಇಲ್ಲದಿರುವುದು, ಆತಂಕ, ಕೋಪ, ಕೆಲವೊಮ್ಮೆ ಬಿಪಿ ಜಾಸ್ತಿ ಆಗೋದು, ಚಟಗಳೂ ಕೂಡ.
ಚಟಗಳು ಅಂದ್ರೆ ಸ್ಮೋಕಿಂಗ್, ಡ್ರಿಂಕಿಂಗ್?
ಹೌದು, ಅದರ ಜೊತೆಗೆ ಈಗಿನ ಕಾಲದಲ್ಲಿ ಮೊಬೈಲ್ ಚಟ ಕೂಡ ಸೇರಬಹುದು.
ಹೌದಲ್ಲ. ಇದಕ್ಕೆ ಯಾವ ಸ್ಫಟಿಕ ಸರಿ ಹೋಗುತ್ತೆ?
ಇದಕ್ಕೆ ಅಮೆಥಿಸ್ಟ್ ಅಂತಾರಲ್ಲ, ಆ ನೇರಳೆ ಬಣ್ಣದ್ದು, ಅದು ಬಹಳ ಪ್ರಸಿದ್ಧ.
ಹಾಂ ಹಾಂ ಅಮೆಥಿಸ್ಟ್.
ಹೌದು, ಅದು ಆತಂಕ, ಕೋಪ ಕಡಿಮೆ ಮಾಡುತ್ತೆ, ನೆನಪಿಗೂ ಒಳ್ಳೇದು, ಚಟಗಳ ನಿಯಂತ್ರಣಕ್ಕೂ ಸಹಾಯ ಮಾಡುತ್ತೆ ಅಂತಾರೆ.
ಹಾ ಹಾ
ಇನ್ನೊಂದು ಫ್ಲೋರೈಟ್ ಅಂತ ಇದೆ, ಅದು ಕೂಡ ಮನಸ್ಸನ್ನ ಶಾಂತಗೊಳಿಸ್ಲಿಕ್ಕೆ ಸಹಾಯ ಮಾಡುತ್ತೆ.
ಹ್ಮ್ ಸರಿ ಸರಿ. ಈಗ ಎರಡನೇದು ಆಜ್ಞಾ ಚಕ್ರ, ಅಂದ್ರೆ ಮೂರನೇ ಕಣ್ಣು.
ಹ್ಮ್ ಹುಬ್ಬುಗಳ ಮಧ್ಯದಲ್ಲಿರೋದು.
ಹ್ಮ್ ಇದಕ್ಕೆ ಇಂಡಿಗೋ ಅಂದ್ರೆ ಗಾಢ ನೀಲಿ ಬಣ್ಣ.
ಹೌದು.
ಇದರ ಕೆಲಸ ಅಂತಃಪ್ರಜ್ಞೆ, ಮುಂದಾಲೋಚನೆ ಅಂತಾರಲ್ಲ.
ಹೌದ್ರಿ, ಇದನ್ನ ಧ್ಯಾನ ಮಂತ್ರಗಳಿಂದ ಜಾಗೃತಗೊಳಿಸಬಹುದು.
ಸ್ಫಟಿಕಗಳು ಯಾವುವು ಇದಕ್ಕೆ?
ಇದಕ್ಕೆ ಲ್ಯಾಪಿಸ್ ಲಜೂಲಿ ಅಂತ ಒಂದು ಕಲ್ಲು ಬರುತ್ತೆ. ಗಾಢ ನೀಲಿ ಬಣ್ಣ, ಚಿನ್ನದ ಚುಕ್ಕಿಗಳಿರ್ತವೆ ಅದರಲ್ಲಿ.
ಉಹ್, ನೋಡಿದ್ದೀನಿ.
ಅದು ಬಹಳ ಉತ್ತಮ ಅಂತಾರೆ, ನಮ್ಮ ಒಳಗಿನ ಅರಿವನ್ನ ಹೆಚ್ಚಿಸುತ್ತೆ.
ಬೇರೆ ಇಲ್ವಾ?
ಇದಾವೆ, ಸೋಡಾಲೈಟ್, ಅಜೂರೈಟ್, ಅಯೋಲೈಟ್ ಕೂಡ ಇದೇ ರೀತಿ ಕೆಲಸ ಮಾಡ್ತವೆ.
ಓಕೆ, ಈಗ ಮೂರನೇದು ಗಂಟಿಲನ ಹತ್ರ ಬರೋಣ, ವಿಶುದ್ಧ ಚಕ್ರ.
ಹೌದು, ಗಂಟಿಲಿನ ಕುಳಿ ಹತ್ರ. ಇದಕ್ಕೆ ತಿಳಿ ನೀಲಿ ಬಣ್ಣ.
ಥೈರಾಯ್ಡ್ ಸಮಸ್ಯೆ, ಮಾತಾಡೋ ಕಷ್ಟವಾಗೋದು, ಅಂದ್ರೆ ಸ್ಟೇಜ್ ಮೇಲೆ ನಿಂತು ಮಾತಾಡೋಕೆ ಭಯ ಆಗುತ್ತಲ್ಲ, ಅದಕ್ಕೂ ಇದಕ್ಕೂ ಸಂಬಂಧನ?
ಖಂಡಿತ ಸಂಬಂಧ ಇದೆ. ಸಂವಹನ ಸಮಸ್ಯೆ, ಆತ್ಮವಿಶ್ವಾಸದಿಂದ ಮಾತಾಡೋಕಾಗ್ದೇ ಇರೋದು, ಇವೆಲ್ಲ ಈ ಚಕ್ರದ ಅಸಮತೋಲನದಿಂದ ಬರಬಹುದು.
ಹಂಗಾದ್ರೆ ಇದಕ್ಕೆ ಯಾವ ಕ್ರಿಸ್ಟಲ್?
ಇದಕ್ಕೆ ಆಕ್ವಾಮರೀನ್, ತಿಳಿ ಸಮುದ್ರ ನೀಲಿ ಬಣ್ಣ ಇರುತ್ತೆ. ಅದು ಧೈರ್ಯ ಕೊಡುತ್ತೆ ಅಂತಾರೆ.
ಆಕ್ವಾಮರೀನ್.
ಹೌದು. ಮತ್ತೆ ಲ್ಯಾಪಿಸ್ ಲಜೂಲಿ, ಸೋಡಾಲೈಟ್, ಅಜೂರೈಟ್ ಇವೂ ಕೂಡ ಸಂವಹನಕ್ಕೆ ಒಳ್ಳೇದು.
Blue lace agate, blue apatite, chrysocolla, blue calcite. List ದೊಡ್ಡದಿದೆ ರೀ.
ಹೌದಾ?
ಹ್ಮ್ ನೂರಾರು ನೀಲಿ ಕಲ್ಲುಗಳಿದಾವೆ. ಯಾವುದು ನಮ್ಗೆ ಇಷ್ಟ ಆಗುತ್ತೋ, ನಮ್ಮನ್ನ ಸೆಳೆಯುತ್ತೋ ಅದನ್ನ ಬಳಸೋದು ಒಳ್ಳೇದು.
ಹೌದಲ್ಲ, ನಮ್ಮನ್ನೇ ಕರಿತಾವ ಅಂತಾರಲ್ಲ ಕೆಲವೊಂದ್ಸಲ.
ಹೌದು ಹೌದು, ಅದೇ ರೀತಿ.
ಸರಿ, ಈಗ ನಾಲ್ಕನೇ ಚಕ್ರ ಅನಾಹತ ಚಕ್ರ, ಹೃದಯ ಚಕ್ರ ಅಂತಾನೂ ಕರೀತಾರೆ.
ಹೌದು, ಎದೆ ಮಧ್ಯಭಾಗದಲ್ಲಿ ಹಸಿರು ಬಣ್ಣ ಇದ್ರದ್ದು.
ಆದರೆ ಕೆಲವೊಮ್ಮೆ ಗುಲಾಬಿ ಬಣ್ಣದ ಕ್ರಿಸ್ಟಲ್ಸ್ ಕೂಡ ಬಳಸ್ತಾರಲ್ಲ ಇದಕ್ಕೆ?
ಹೌದ್ರಿ, ಭಾವನಾತ್ಮಕ ವಿಷಯಗಳಿಗೆ, ಪ್ರೀತಿಗೆ ಸಂಬಂಧಪಟ್ಟ ಹಾಗೆ ಗುಲಾಬಿ ಬಣ್ಣದ ಸ್ಫಟಿಕಗಳು ಅಂದ್ರೆ ರೋಸ್ ಕ್ವಾರ್ಟ್ಸ್, ರೋಡೋನೈಟ್ ಇವುಗಳನ್ನ ಬಳಸ್ತಾರೆ.
ಓಕೆ, ಈ ಚಕ್ರ ಬ್ಯಾಲೆನ್ಸ್ ಇಲ್ಲದಿದ್ದರೆ ಹಳೆ ನೋವುಗಳನ್ನ ಹಿಡ್ಕೊಂಡು ಕೂರೋದು, ಸಣ್ಣ ವಿಷಯಕ್ಕೂ ಬೇಜಾರ್ ಮಾಡ್ಕೊಳ್ಳೋದು ಈ ಥರ ಆಗುತ್ತಾ?
ಹೌದು, ಭಾವನಾತ್ಮಕವಾಗಿ ತುಂಬಾ ಸೂಕ್ಷ್ಮ ಆಗ್ಬಿಡ್ತಾರೆ. ಇದಕ್ಕೆ ಹಸಿರು ಬಣ್ಣದ green aventurine, green jade, malachite ಇವೆಲ್ಲ ಒಳ್ಳೇದು. ಇವು ಮನಸ್ಸಿಗೆ ಹಿತ ಕೊಟ್ಟು ಪ್ರೀತಿ, ಕರುಣೆನ ಹೆಚ್ಚಿಸ್ತವೆ.
ಸರಿ, ಈಗ ಐದನೇದು ಹೊಕ್ಕಳಿನ ಸ್ವಲ್ಪ ಮ್ಯಾಲಿರೋ ಮಣಿಪುರ ಚಕ್ರ.
ಹೌದು, ಸೋಲಾರ್ ಪ್ಲೆಕ್ಸಸ್ ಅಂತಾರಲ್ಲ ಅದು, ಹಳದಿ ಬಣ್ಣ.
ಇದು ಸೂರ್ಯನ ಶಕ್ತಿಗೆ ಸಂಬಂಧಿಸಿದ್ದು ಅಂತಾರೆ.
ಹೌದು.
ಹೆಸರು ಕೀರ್ತಿ ಗಳಿಸೋಕೆ ಕಷ್ಟ ಆಗೋದು, ದುಡ್ಡಿನ ಹರಿವಿಗೆ ಸಮಸ್ಯೆ, ಇದೆಲ್ಲ ಇದರಿಂದ ಆಗತ್ತಾ?
ಹೌದ್ರಿ, ಇದು ನಮ್ಮ will power, ಆತ್ಮವಿಶ್ವಾಸದ ಕೇಂದ್ರ. ಇದು ಸ್ಟ್ರಾಂಗ್ ಇದ್ರೆ ಯಶಸ್ಸು ಸುಲಭವಾಗಿ ಸಿಗುತ್ತೆ.
ಇದಕ್ಕೆ ಯಾವ ಹಳದಿ ಕಲ್ಲು?
ಇದಕ್ಕೆ ಸಿಟ್ರನ್ ಅನ್ನೋದು ಬಹಳ ಫೇಮಸ್. ಅದನ್ನ ವರ್ತಕರ ಕಲ್ಲು, ಮರ್ಚೆಂಟ್ ಸ್ಟೋನ್ ಅಂತಾನೆ ಕರೀತಾರೆ.
ಓಹೋ, ಯಾಕೆ ಹಂಗೆ?
ಅದು ವ್ಯಾಪಾರ ವ್ಯವಹಾರಕ್ಕೆ, ಸಂಪತ್ತು ಆಕರ್ಷಣೆ ಮಾಡ್ಲಿಕ್ಕೆ ಸಹಾಯ ಮಾಡುತ್ತೆ ಅನ್ನೋ ನಂಬಿಕೆ.
ಸರಿ ಸರಿ.
ಅದರ ಜೊತೆಗೆ ಎಂಬರ್, ಪೈರೈಟ್, ಇದನ್ನ ಫೂಲ್ಸ್ ಗೋಲ್ಡ್ ಅಂತಾನೂ ಅಂತಾರೆ.
ಹ್ಮ್
ಟೈಗರ್ I, yellow ಟೋಪಾಸ್ ಇವೆಲ್ಲ ಸಹಾಯ ಮಾಡ್ತವೆ.
ಟೈಗರ್ I ಅಂತೂ ಕೇಳಿದ್ದೀನಿ.
ಹೌದು, ಅದು ಈ ಚಕ್ರಕ್ಕೂ ಕೆಲಸ ಮಾಡುತ್ತೆ, ಕೆಳಗಿನ ಚಕ್ರಕ್ಕೂ ಮಾಡುತ್ತೆ.
ಓಕೆ, ಆರನೇದು ಸ್ವಾಧಿಷ್ಠಾನ ಚಕ್ರ.
ಹೌದು.
ಇದು ಹೊಕ್ಕಳಿನ ಸ್ವಲ್ಪ ಕೆಳಗೆ ಅಲ್ವಾ?
ಹೌದು, ಸೇಕ್ರಲ್ ಚಕ್ರ.
ಹ್ಮ್.
ಕಿತ್ತಳೆ ಅಂದ್ರೆ ಆರೆಂಜ್ ಬಣ್ಣ.
ಲೈಂಗಿಕ ಆಸೆಗಳು, ಜೀರ್ಣಕ್ರಿಯೆ, ಸೃಜನಶೀಲತೆ ಇದಕ್ಕೆಲ್ಲ ಸಂಬಂಧನಾ?
ಖಂಡಿತ, ಸಂತಾನೋತ್ಪತ್ತಿ ಅಂಗಗಳ ಆರೋಗ್ಯದ ಮೇಲೂ ಇದರ ಪ್ರಭಾವ ಇರುತ್ತೆ. ಗರ್ಭಕೋಶದ ಸಮಸ್ಯೆ, ಗರ್ಭಧಾರಣೆ ಸಮಸ್ಯೆ, ಹೆಣ್ಣು ಮಕ್ಕಳಲ್ಲಿ ಮುಟ್ಟಿನ ಸಮಸ್ಯೆಗೂ ಇದು ಕಾರಣ ಇರಬಹುದು.
ಇದಕ್ಕೆ ಮುಖ್ಯವಾದ ಕಲ್ಲು ಯಾವುದು?
ಕಾರ್ನೇಲಿಯನ್, ಕಿತ್ಲೆ ಬಣ್ಣದ್ದು.
ಹಾ ಹ್ಮ್.
ಇದು ಅತ್ಯುತ್ತಮ ಅಂತಾರೆ, ಶಕ್ತಿ, ಚೈತನ್ಯ ಕೊಡುತ್ತೆ.
ಬೇರೆ?
ಆರೆಂಜ್ ಕ್ಯಾಲ್ಸೈಟ್, ಸನ್ಸ್ಟೋನ್ ಮತ್ತೆ ಟೈಗರ್ I, ಅಂಬರ್ ಕೂಡ ಇದಕ್ಕೆ ಸಹಾಯ ಮಾಡ್ತವೆ.
ಹ್ಮ್. ಓ, ಟೈಗರ್ I, Amber ಎರಡಕ್ಕೂ ಆಯ್ತಾ?
ಹೌದು, ಅವು ಒಂದಕ್ಕಿಂತ ಹೆಚ್ಚು ಚಕ್ರಗಳ ಮೇಲೆ ಕೆಲಸ ಮಾಡ್ತವೆ.
ಹ್ಮ್. ಸರಿ, ಈಗ ಕೊನೆಯ ಚಕ್ರ ಏಳನೇದು, ಮೂಲಾಧಾರ ಚಕ್ರ.
ಹ್ಮ್. ಹೌದು, ರೂಟ್ ಚಕ್ರ. ಬೆನ್ನುಮೂಳೆಯ ತಳಭಾಗದಲ್ಲಿ ನಮ್ಮ ಬೇರು ಇದ್ದಾಗೆ.
ಇದಕ್ಕೆ ಕೆಂಪು ಬಣ್ಣ ಅಂತಾರೆ, ಕೆಲವೊಮ್ಮೆ ಕಪ್ಪು ಕೂಡ ಅಂತಾರೆ.
ಹೌದು, ಕೆಂಪು ಮುಖ್ಯ ಬಣ್ಣ, ಆದ್ರೆ ಗ್ರೌಂಡಿಂಗ್ಗೆ ಕಪ್ಪು ಕಲ್ಲುಗಳನ್ನ ಹೆಚ್ಚಾಗಿ ಬಳಸ್ತಾರೆ.
ಗ್ರೌಂಡಿಂಗ್ ಅಂದ್ರೆ?
ಅಂದ್ರೆ ನಾವು ಸ್ಥಿರವಾಗಿ ನೆಲದ ಮೇಲೆ ನಿಂತಾಗೆ ಒಂದು ಭದ್ರತೆ, ಧೈರ್ಯ ಬರೋದು, ವಾಸ್ತವಕ್ಕೆ ಹತ್ತಿರ ಇರೋದು.
ಹ್ಮ್ ಹೋ ಓಕೆ.
ಇದು ಬ್ಯಾಲೆನ್ಸ್ ತಪ್ಪಿದ್ರೆ ಭಯ, ಅಭದ್ರತೆ ಕಾಡ್ತಾ ಜೀವನದಲ್ಲಿ ಸ್ಟೆಬಿಲಿಟಿ ಇರಲ್ವಾ?
ಹ್ಮ್ ಹ್ಮ್
ಹೌದು, ಅದೇ ಮುಖ್ಯ ಸಮಸ್ಯೆ. ಜೀವನದಲ್ಲಿ ಒಂದು ಭದ್ರ ಬುನಾದಿ ಇಲ್ಲದ ಹಾಗೆ ಅನ್ಸಬಹುದು.
ಇದಕ್ಕೆ ಕೆಂಪು ಕಲ್ಲುಗಳು ಯಾವುವು?
Red jasper, hematite, garnet, carnelian, bloodstone ಇವೆಲ್ಲ ಕೆಂಪು ಬಣ್ಣದ ಕಲ್ಲುಗಳು.
ಕಪ್ಪು ಕಲ್ಲುಗಳು ಗ್ರೌಂಡಿಂಗೇ ಅಂದ್ರಲ್ಲ, ಅವು ಯಾವುವು?
Black onyx, black tourmaline, obsidian, smoky quartz ಇವೆಲ್ಲ ಬಹಳ ಒಳ್ಳೇದು. ಲಾವಾ ಸ್ಟೋನ್ ಕೂಡ ಗ್ರೌಂಡಿಂಗ್ಗೆ ಸಹಾಯ ಮಾಡುತ್ತೆ.
ಸ್ಮೋಕಿ ಕ್ವಾರ್ಟ್ಸ್ ತುಂಬಾ ಪವರ್ಫುಲ್ ಅಂತಾರಲ್ಲ?
ಹೌದು, ನೆಗೆಟಿವ್ ಎನರ್ಜಿ ತೆಗೆದುಹಾಕಿ ಗ್ರೌಂಡಿಂಗ್ಗೆ ಬಹಳ ಉತ್ತಮ ಅದು.
ಹ್ಮ್ ಇಷ್ಟೆಲ್ಲ ಸ್ಫಟಿಕಗಳ ಬಗ್ಗೆ ತಿಳಿಯುತ್ತೂರಿ, ಆದ್ರೆ ಇವುಗಳನ್ನ ಉಪಯೋಗಿಸೋದು ಹೆಂಗೆ? ಸುಮ್ಮನೆ ಹತ್ತಿರ ಇಟ್ಕೊಂಡ್ರೆ ಸಾಕೆ?
ಇಲ್ಲ, ಕೆಲವು ವಿಧಾನಗಳಿವೆ. ಬ್ರೇಸ್ಲೆಟ್ಗಳ ರೂಪದಲ್ಲಿ ಧರಿಸ್ಬೋದು, ರೆಡಿಮೇಡ್ ಸಿಗುತ್ತೆ, ಇಲ್ಲಾಂದ್ರೆ ಬೇಕಾದ ಕಲ್ಲುಗಳನ್ನ ಹಾಕಿ ಮಾಡಿಸ್ಕೋಬೋದು.
ಆಹಾ.
ಇಲ್ಲಾಂದ್ರೆ ಪಾಲಿಶ್ ಮಾಡಿದ ಸಣ್ಣ ಕಲ್ಲುಗಳು, ಟಂಬಲ್ ಸ್ಟೋನ್ಸ್ ಅಂತಾರಲ್ಲ, ಅವನ್ನ ರಾತ್ರಿ ಮಲಗುವಾಗ ಅಥವಾ ಕೆಲವು ಗಂಟೆಗಳ ಕಾಲ ಆಯಾ ಚಕ್ರದ ಜಾಗದ ಮೇಲೆ ಟೇಪ್ ಹಾಕಿ ಇಟ್ಕೋಬೋದು.
ಹ್ಮ್ ಹೌದಾ, ಓಕೆ.
ಒರಟು ಕಲ್ಲುಗಳನ್ನ, ಅಂದ್ರೆ ರಫ್ ಸ್ಟೋನ್ಸ್ ಇಟ್ಕೋಬಹುದು. ಧ್ಯಾನ ಮಾಡೋವಾಗ ಕೈಯಲ್ಲಿ ಹಿಡ್ಕೋಬಹುದು.
ಅಂದ್ರೆ ಯಾವ ಚಕ್ರಕ್ಕೆ ಸಮಸ್ಯೆ ಇದೆಯೋ ಆ ಚಕ್ರಕ್ಕೆ ಸಂಬಂಧಪಟ್ಟ ಕಲ್ಲನ್ನ ಬಳಸಬೇಕು ಅಷ್ಟೇ ಅಲ್ವಾ?
ಹೌದು, ಸಾಮಾನ್ಯವಾಗಿ ಹಾಗೆ ಮಾಡೋದು.
ಮತ್ತೆ ಇವುಗಳನ್ನ ಕ್ಲೀನ್ ಮಾಡ್ಬೇಕಾ? ಹಂಗಿಟ್ಕೊಂಡ್ರೆ ನಡೀಲಿಲ್ವಾ?
ಇಲ್ಲ ಇಲ್ಲ, ಅವನ್ನ ಆಗಾಗ ಶುದ್ಧೀಕರಿಸ್ಬೇಕು. ಯಾಕಂದ್ರೆ ಅವು ನಮ್ಮಿಂದ ನೆಗೆಟಿವ್ ಎನರ್ಜಿ ಹೀರ್ಕೊಳ್ತವೆ ಅಂತಾರೆ.
ಹೆಂಗ್ ಶುದ್ಧ ಮಾಡೋದು?
ಸುಲ್ಭಾರಿ ತಣ್ಣೀರಲ್ಲಿ ತೊಳೆದ್ರೆ ಸಾಕು. ಕೆಲವೊಂದು ಕಲ್ಲುಗಳನ್ನ ಉಪ್ಪು ನೀರಲ್ಲಿ ತೊಳಿಬಾರ್ದು, ಬರೀ ನೀರಿನಲ್ಲಿ ತೊಳೆಯಿರಿ.
ಆಮೇಲೆ ಚಾರ್ಜ್ ಮಾಡೋದು ಅಂತಾರಲ್ಲ?
ಹೌದು, ಹುಣ್ಣಿಮೆ ರಾತ್ರಿ ಚಂದ್ರನ ಬೆಳಕಲ್ಲಿ ಹೊರಗಿಟ್ರೆ ಅವು ಚಾರ್ಜ್ ಆಗ್ತವೆ ಅಂತ ನಂಬಿಕೆ.
ಓ, ಇಂಟ್ರೆಸ್ಟಿಂಗ್.
ಅವುಗಳನ್ನ ನಮ್ಮ ಸ್ನೇಹಿತರ ತರ ಪ್ರೀತಿಯಿಂದ ನೋಡ್ಕೊಂಡ್ರೆ ಅವುಗಳಿಂದ ನಮ್ಗೆ ಒಳ್ಳೆ ಫಲಿತಾಂಶ ಸಿಗುತ್ತೆ.
ಹಂಗಾದ್ರೆ ಈ ಎಲ್ಲಾ ಏಳು ಚಕ್ರಗಳು ಬ್ಯಾಲೆನ್ಸ್ ಆಗಿದ್ರೆ ಆರೋಗ್ಯ, ಮನಸ್ಸಿನ ಶಾಂತಿ, ನಮ್ಮ ಕೆಲಸ ಕಾರ್ಯಗಳೆಲ್ಲ ಸುಧಾರಿಸ್ತವೆ ಅಂತಾಯ್ತು.
ಖಂಡಿತವಾಗಿಯೂ, ಶರೀರ ಮತ್ತು ಮನಸ್ಸಿನ ಸಮತೋಲನೆನೇ ಆರೋಗ್ಯದ ಮೂಲಗುಟ್ಟುರಿ.
ಆದರೂ ಒಂದು ಪ್ರಶ್ನೆ ಉಳಿಯುತ್ತಲ್ಲ, ಈ ಸ್ಫಟಿಕಗಳ ಶಕ್ತಿ, ಈ ಚಕ್ರಗಳ ಬ್ಯಾಲೆನ್ಸ್, ಇದನ್ನೆಲ್ಲ ವೈಜ್ಞಾನಿಕವಾಗಿ ಅಳಿಯೋಕಾಗುತ್ತಾ ಅಥವಾ ಇದು ಪೂರ್ತಿ ನಮ್ಮ ನಂಬಿಕೆ, ನಮ್ಮ ಅನುಭವಕ್ಕೆ ಬಿಟ್ಟ ವಿಷಯನ? ಇದರ ಬಗ್ಗೆ ಕೇಳುಗರು ಸ್ವಲ್ಪ ಯೋಚನೆ ಮಾಡಬಹುದು. ಈ ಮಾಹಿತಿ ನಿಮಗೆ ಹೆಂಗನಿಸ್ತು ಅಂತ ಖಂಡಿತ ಕಮೆಂಟ್ ಮಾಡಿ ತಿಳಿಸ್ರಿ.
ಹ್ಮ್ ತಿಳಿಸಿ.
ಇಂಥ ಮತ್ತಷ್ಟು ಇಂಟ್ರೆಸ್ಟಿಂಗ್ ಸಂಗತಿಗಳೊಂದಿಗೆ ಮತ್ತೆ ಬರ್ತೀವಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ, ಎಲ್ಲರ ಜೊತೆ ಶೇರ್ ಮಾಡ್ರಿ ಮತ್ತು ನಮ್ಮ ಜಗದೋಳ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡ್ರಿ. ಎಲ್ರಿಗೂ ಧನ್ಯವಾದಗಳು ರೀ.
ಧನ್ಯವಾದಗಳು.